Kalaburagi ಜಿಲ್ಲಾ ಬಣಗಾರ ಸಮಾಜ ಹಾಗೂ ಶ್ರೀ ಜಡಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ಜರುಗಿತು. Kalaburagi ನಗರದ ಮಕ್ತಂಪುರದ ಜಡೆ ಶಿವಲಿಂಗೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಜಡೆ ಶಂಕರಲಿಂಗ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ಆನಂದ್ ದಂಡೋತಿ ಮಾತನಾಡಿದರು.
ವಹಿಸಿದ ಶ್ರೀ ಮಣಿಪುರ ಶಿವಾನಂದ ಮಹಾಸ್ವಾಮಿಗಳು, ಶ್ರೀ ಗುರು ಬ್ರ ಗುರುಬಸವ ಬೃಹನ್ಮಠ ಮಕ್ತಂಪುರ್ Kalaburagi ಇವರಿಗೆ ನನ್ನ ವತಿಯಿಂದ ಹಾಗೂ ಸಮಾಜ ಹಾಗೂ ಟ್ರಸ್ಟ್ ವತಿಯಿಂದ ಭಕ್ತಿಪೂರ್ವಕ ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿರುವ ಶ್ರೀ ಮಣಿಪುರ ಚರ್ಲಿಂಗ್ ಮಹಾಸ್ವಾಮಿಗಳು ಗದ್ಗಿಮಠ ಮಕ್ತಂಪುರ್ ಇವರಿಗೆ ನನ್ನ ವತಿಯಿಂದ ಹಾಗೂ ಬಣಗಾರ್ ಸಮಾಜ ಹಾಗೂ ಟ್ರಸ್ಟ್ ವತಿಯಿಂದ ಭಕ್ತಿಪೂರ್ವಕ ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ರಾಧಾಕೃಷ್ಣ ರಘೋಜಿ ಅವರು ಬರಬೇಕಾಗಿತ್ತು, ಆದರೆ ಕೆಲವು ಕಾರಣದಿಂದ ಅವರು ಬರಲಿಲ್ಲ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ Allamaprabhu Patil M L A south ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಏರಿಯಾದ ಕಾರ್ಪೊರೇಟರ್ ವಿಜಯಕುಮಾರ್ ಸೇವಲಾನಿ ಅವರು ಕೆಲವು ಕಾರಣದಿಂದ ಲೇಟ್ ಮಾಡಿ ಬರ್ತೀನಿ ಅಂದರು, ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ನಮ್ಮವರೇ ಆದ ಮಾಜಿ ಕಾರ್ಪೊರೇಟರ್ ಬಸವರಾಜ್ ನಾಸಿ ಅವರು ಈಗ ಕೆಲವು ಬರೀತಾ ಸ್ವಲ್ಪ ಹೊತ್ತಿಂದ ಬರ್ತೀನಿ ಅಂತಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಮತ್ತು ವೇದಿಕೆ ಮೇಲೆ ಆಸೀನರಾದ ಶಾಂತಪ್ಪ ಗುಡಿ, Kalaburagi Banagar ಸಮಾಜ ಅಧ್ಯಕ್ಷರು ಹಾಗೂ ಸೆಕ್ರೆಟರಿ ಸುರೇಶ್ ಉಡ್ಚನ್ ಮತ್ತು ಟ್ರಸ್ಟ್ ಸೆಕ್ರೆಟರಿ ಆದ ಚಂಬ ಚಂದಪ್ಪ ಧನಶೆಟ್ಟಿ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ಇಲ್ಲಿ ಬಂದಿರೋ ನಮ್ಮ ಎಲ್ಲ ಬಣಗಾರ್ ಸಮಾಜ ಬಂಧು ಬಾಂಧವರಿಗೆ, ಅಕ್ಕ ತಂಗಿ, ಅಣ್ಣ ತಮ್ಮ, ಪತ್ರಕರ್ತೆ ಅವರಿಗೂ ಹಾಗೂ ನನ್ನ ವತಿಯಿಂದ ಬಂಧು ಬಂಧುಗಳಿಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ತಮ್ಮೆಲ್ಲರಿಗೂ ನನ್ನ ವತಿಯಿಂದ, ಬಣಗಾರ್ ಸಮಾಜ ವತಿಯಿಂದ, ಜಡೆ ಶಂಕರಲಿಂಗ ದೇವಸ್ಥಾನ ಟ್ರಸ್ಟ್ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಎಲ್ಲ ಸಮಾಜ ಟ್ರಸ್ಟ್ ಕಾರ್ಯಕಾರಿ ಸಮಿತಿ ವತಿಯಿಂದ ತುಂಬ ಹೃದಯದ ಸ್ವಾಗತ ಹೇಳಿ ನನ್ನ ಸ್ವಾಗತಕ್ಕೆ ವಿರಾಮ ಕೊಡ್ತೀನಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಅಲ್ಲಂಪ್ರಭು ಪಾಟೀಲ್ ಮಾತನಾಡಿದರು.
ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ನಮ್ಮೆಲ್ಲ ಜನರಿಗೂ ಕೂಡ ಹಿಂದಿನ ನಮ್ಮ ಪೂರ್ವಜರು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಈ ಜಡೆ ಲಿಂಗ ಶಂಕರಲಿಂಗೇಶ್ವರರು, ನಮ್ಮ ದೇವರ ದಾಸಿಮಯ್ಯನವರು, ಶಂಕರ ದಾಸಿಮಯ್ಯನವರು ಬಸವಣ್ಣಕ್ಕಿಂತ ಪೂರ್ವದಲ್ಲಿ ಏನಪ್ಪ ಅಂದ್ರೆ ಆದ್ಯ ವಚನಕಾರರಾಗಿ ಈ ದೇಶಕ್ಕೆ ತಮ್ಮದೇ ಆದಂಥ ಧರ್ಮದ ದಾರಿಯನ್ನು ತೋರಿಸಿರ್ತಕ್ಕಂಥ ವ್ಯಕ್ತಿಗಳು. ಇಂಥ ಎಲ್ಲ ಶರಣರು ಕೂಡ ಸಾಕಷ್ಟು ಶರಣರು ಕುಲಕ್ಕೊಬ್ಬ ಶರಣರನ್ನು ಸೇರಿರ್ತಕ್ಕಂಥ ಇತಿಹಾಸ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಅಣ್ಣ ಬಸವಣ್ಣವರು ನಾವೇನು ಇವತ್ತು ಪಾರ್ಲಿಮೆಂಟ್ ಅಂತೇಳಿ ನೀವು ಮತ ಹಾಕಿ ಆರಿಸಿ ತಂದು ನಿಮ್ಮ ಬಗ್ಗೆ ಒಳ್ಳೆಯ ರೀತಿಯಿಂದ ಆಡಳಿತ ಕೊಡ್ಬೇಕಂತ ಹೇಳಿ ಇವತ್ತೇನು ಪಾರ್ಲಿಮೆಂಟ್ ಇದೆ ನಮ್ಮ ಭಾರತ ದೇಶದ ಪಾರ್ಲಿಮೆಂಟ್. ಅದೇ ಅಂಥದ್ದೇ ಪಾರ್ಲಿಮೆಂಟು ಹಿಂದೆ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಕೂಡ ಕುಲಕ್ಕೊಬ್ಬ ಶರಣರನ್ನು ಆ ಒಂದು ಅನುಭವ ಮಂಟಪದಲ್ಲಿ ಪಾರ್ಲಿಮೆಂಟ್ನಲ್ಲಿ ಇದ್ದು ಎಲ್ಲರೂ ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು, ಧರ್ಮದ ಉಪದೇಶಗಳನ್ನು, ಧರ್ಮದ ಸಂದೇಶವನ್ನು, ಮಾನವ ಜನ್ಮ ಭೂಮಿಗೆ ಬಂದ ಮೇಲೆ ಯಾವ ರೀತಿ ಇರಬೇಕು, ಯಾವ ರೀತಿ ನಡಿಬೇಕು, ಯಾವ ರೀತಿ ಏನಪ್ಪ ಅಂದ್ರೆ ನಮ್ಮ ನುಡೆ ನುಡಿ ಪದ್ಧತಿ ಇರಬೇಕಂತಕ್ಕಂಥ ತತ್ವಸಾರವನ್ನು ಹೇಳಿರ್ತಕ್ಕಂಥ ಪುಣ್ಯಾತ್ಮ.
ನಂತರ ಮಕ್ತಂಪುರದ ಗದ್ದಿಗೆ ಮಠದ ಪೂಜ್ಯ ಚರಲಿಂಗ ಮಹಾಸ್ವಾಮಿಗಳು ಮಾತನಾಡಿದರು.
ಕಣ್ಣಿಗೆ ಗುಡ್ಡಾಪುರ ದಾನದೇವ್ ಕಾಣಕತ್ತಿದ್ರು. ಹಣಿ ಮ್ಯಾಗ ಭಸ್ಮ ಬರ್ರಿ, ಹೊಡಿರ ಚಪ್ಪಾಳೆ ಹೊಡಿರಿ ಒಂದ್ ಚಪ್ಪಾಳೆ. ಆ ಹಣಿ ಮ್ಯಾಗ ಭಸ್ಮ, ಹಣಿ ತುಂಬ ಕುಂಕುಮ, ಆ ತಲಿ ಮ್ಯಾಗ ಸೆರಗ್ ಹೊತ್ಕೊಂಡು ನೀವು ಗುಡ್ಡಾಪುರ ದಾನಮ್ಮ ದೇವಿ ಕಾಣ ಕಾಣಕತ್ತಿದ್ರಿ. ಈ ಫಂಕ್ಷನು ಲೇಟ್ ಆಯ್ತು, ಸ್ವಾಮಿಗಳು ಬರೋದು ಲೇಟ್ ಮಾಡಿದ್ರು, ಎಮ್ ಎಲ್ ಅವರು ಬರೋದು ಲೇಟ್ ಮಾಡಿದ್ರು. ಹೆಂಗಾದ್ರಪ್ಪ ಅಂದ್ರೆ ನೀವು ಹೆಂಗಾದ್ರು ಈಗ ಆ ದುರ್ಗಾ ಕಣ ಕಾಣಕತ್ತೀರಿ ನೀವು. ಎಲೆ ನಮ್ಮನ್ನು ತಗೊಂಡು ಈಗ ಏನ ಕೈಯಾಗ ಒಂದು ಬರ್ಚಿಲ್ಲ ಅಷ್ಟ. ಆ ಬಹಳಷ್ಟು ಸಮಯ ಆಗದ, ಪ್ರಸಾದದ ವ್ಯವಸ್ಥೆನೂ ಸಹಿತ ಆಗದ ಆಗಿದ್ರೂ ಸಹಿತ ತಡವಾಗಿದೆ ಕಾರ್ಯಕ್ರಮ. ಒಂದು ಮಾತನ್ನು ಹೇಳಕ್ಕೆ ನಾನು ಬಯಸ್ತೀನಿ. ಗುಡ್ಡಾಪುರದ ದಾನಮ್ಮ ದೇವಿ ಪುರಾಣ ಎಲ್ಲರೂ ಸಹಿತ ಹನ್ನೊಂದು ದಿವಸಗಳ ಕಾಲ ಆಲಿಸಿದಿರಿ. ಗುಡ್ಡಾಪುರ ದಾನಮ್ಮ ದೇವಿ ಅಂತಂದ್ರೆ ಹನ್ನೆರಡನೇ ಶತಮಾನದೊಳಗ ಆ ತಾಯಿ ಹೆಸರೇ ಬೇರೆ ಇತ್ತು. ಆಕೆ ಮಾಡುವಂತಹ ದಾನದಿಂದ ದಾನ ಮಾಡುವಂತ ಹೆಸರು ಬಂತು ಅಂತ ತಿಳ್ಕೊಂಡು ತಾವೆಲ್ಲರೂ ಸಹಿತ ಪುರಾಣದೊಳಗೆ ಕೇಳಿದಿರಿ. ವಿಶೇಷವಾಗಿ ಅಂತಹ ಆ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣವನ್ನ ತಾವೆಲ್ಲರೂ ಸಹಿತ ಹನ್ನೊಂದು ದಿವಸಗಳ ಕಾಲ ಆಲಿಸಿದಿರಿ. ಅದೇ ರೀತಿಯಾಗಿ ನಿಮ್ಮೆಲ್ಲ ನೋಡಿದ್ರೆ ಗೊತ್ತಾಗುತ್ತ, ಬರೀ ಕೇವಲ ನಮ್ಮ ಗುಲ್ಬರ್ಗಾದೊಳಗೆ ನಾನು ಹೇಳಿದ್ರು ಆ ಎರಡು ಸಾವಿರ ಮಂದಿ ನಮ್ಮ ಬಣಗಾರ ಸಮಾಜದವ್ರು ಇದಾರ ಅಂತಂದ. ತಾವೆಲ್ಲರೂ ಸಹಿತ ನೆನಪಿಟ್ಕೊಳ್ರಿ, ಬಣಗಾರ ಸಮಾಜ ಅಂತಂದ್ರ ಆ ನಿನ್ನೆ ಮೊನ್ನಿದ ಹುಟ್ಟಿರುವಂತ ಸಮಾಜ ಅಲ್ಲ ಇದು. ಒಂದು ಸಂಗತಿಯನ್ನು ಹೇಳ್ತೀನಿ ಈ ಸಮಾಜದ ಬಗ್ಗೆ, ಯಾವ ಲಕ್ಷ್ಯ ಕೊಡ್ರಿ, ನಿಮ್ ಸಮಾಜದ ಬಗ್ಗೆ ಹೇಳಕತ್ತೀನಿ. ಸೊಲ್ಲಾಪುರದೊಳಗ
ಈ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಮಾಜಿ ಶಾಸಕರಾದ ದತ್ತಾತ್ರೇಯ ಪಾಟೀಲ್ ರೇವೂರ್, ಚಂದ್ರಶೇಖರ್ ದನಶೆಟ್ಟಿ, ಶಾಂತಪ್ಪ ವೀರಭದ್ರಪ್ಪ ಗೋಳಿ, ಸುರೇಶ ಉಡಚಣ್, ಶಾಂತಪ್ಪ ಗೋಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.